ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮ Sunitha Suni. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಮಕರ ಸಂಕ್ರಾಂತಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ಬ್ಲಾಗಲ್ಲಿ ಸಂಕ್ರಾಂತಿ ವಿಶೇಷ. ಸೊ ಈಗ ನಾವು ಸಿಂಪಲಾಗಿ ರೆಡಿ ಆಗಿದ್ದೀವಿ. ಸೊ ನಾವು ಇವತ್ತು ಅಮ್ಮನ ಮನೆ ತಕ ಹೋಗ್ತಾಯಿದ್ದೀವಿ. ಅಲ್ಲೇ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಪ್ರತಿ ವರ್ಷ ತುಂಬ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ. ಅಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಮಕರ ಸಂಕ್ರಾಂತಿಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಮಕರ ಅಲ್ಲಿ ಬೋರ್ಗುಂಡೆ ಆಂಜನೇಯ ದೇವಸ್ಥಾನ ಅಂತೇಳಿ ತುಂಬ ವರ್ಷಗಳಿಂದನೂ ಇದೆ. ಹಾಗಾಗಿ ತುಂಬ ಹಳೆಯ ದೇವಸ್ಥಾನ. ಅಲ್ಲಿ ಸೂಪರಾಗಿ ಸಂಕ್ರಾಂತಿ ಹಬ್ಬ ಜಾತ್ರೆ ಥರನೇ ಮಾಡ್ತಾರೆ. ತುಂಬಾ ವಿಶೇಷವಾಗಿರುತ್ತೆ. ಸೊ ನಾವು ಜಾತ್ರೆಗೋಸ್ಕರ ಹೊರಡ್ತಾ ಇದ್ದೀವಿ. ನಾನು, ನನ್ನ ಮಗಳು. ನನ್ನ ಮಗ ಬಂದರೆ ಬಂದ, ಬಂದಿರಲಿಲ್ಲ. ಸೊ ನಾವಿವಾಗ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ದೇವಸ್ಥಾನದಲ್ಲಿ ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಳೆ ಊರಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ನನ್ನ ಮಗಳು ಆಗಲೇ ವೀಡಿಯೋ ಮಾಡ್ಕೊತಿದ್ಲು. ಇನ್ನು ದೇವಸ್ಥಾನದ ಅಲಂಕಾರ ಮುಗ್ದಿರಲಿಲ್ಲ. ನಾವು ಹೋದಾಗ ಇನ್ನೂ ಮಾಡ್ತಾಯಿದ್ರು. ಆಮೇಲೆ ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ರು. ಸೊ ಆವಾಗ ಮುಗಿಸ್ಕೊಂಡು ಬಂದ್ವಿ. ದೇವ್ರ ಪೂಜೆ ಮುಗಿಸ್ಕೊಂಡು ಆಮೇಲೆ ನಾವು ಬೋರ್ಗುಂಡ ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ.
रघुनंदन रघु रघुनंदन रघुवर सेवन रघुपति छायन।
ಇದೆಲ್ಲ ಜಾತ್ರೆ ಐಟಮ್ಸ್ಗಳು ಬಟ್ಟಿಕೊಳ್ಳೋದು ಎಲ್ಲ ಉಂಡಾದ್ಮೇಲೆ.
ಬೇಗ ದೇವತೆ ಕೈ ಮುಗ್ದು ಬೇಗ ಮನೆ ಕಟ್ಟಿನ ಹೆಂಗ.
ಈಗ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು, ಅಮ್ಮನ ಮನೆ ಎಲ್ಲ ಮುಗಿಸ್ಕೊಂಡು, ಹಾಗೆ ಸ್ವಲ್ಪ ಹುಡುಗರಿಗೆ ಆಟ ಸಾಮಾನೆಲ್ಲ ತೊಗೊಂಡು ಬಂದ್ವಲ್ಲ, ಹಾಗಾಗಿ ಈಗ ನಮ್ಮ ಮನೆಗೆ ಬಂದ್ವಿ. ನನ್ನ ಮಗಳು ಎಳ್ಳು ಬೆಲ್ಲ ತಿಂತಾಯಿದ್ದಾಳೆ. ಇವತ್ತು ನಿಮ್ಮ ಬ್ಲಾಗಿಗೆ ಒಂದು ಹಾಯ್ ಕೂಡ ಮಾಡಿಲ್ಲ.
ಹಾಯ್.
ನೋಡಿ, ಬಾಯ್ ಮಾಡೋ ಟೈಮಲ್ಲಿ ಹಾಯ್ ಮಾಡ್ತಾಳೆ ನನ್ನ ಮಗಳು. ಈಗ ಎಳ್ಳು ಬೆಲ್ಲ ತಿಂತಾ ಇದ್ದಾಳೆ. ಸೊ ಈಗ ನಾವು ಸಂಜೆ ಆಯಿತು, ಹಾಗಾಗಿ ಈಗ ಸ್ವಲ್ಪ ದೀಪ ಹಚ್ಬಿಡೋಣ. ಸಂಜೆ ದೀಪ ಹಚ್ಬೇಕಲ್ವಾ, ಬೆಳಗ್ಗೆ ಎಲ್ಲ ಪೂಜೆ ಮಾಡಿದ್ವಿ. ಸೊ ಈಗ ಮುಸ್ಸಂಜೆ ಆಯಿತು ಅಂದ್ಬಿಟ್ಟು ಈಗ ದೀಪ ಹಚ್ಚಕ್ಕಣ ಅಂತ ಹೋಗ್ತಾಯಿದ್ದೀನಿ.
ದೂರದಿಂದ ಬೆಳಗುವ ಜ್ಯೋತಿ. 2 ನಿಮಿಷ ಮಾಡು. ಈಗ ಎಲ್ಲ ಪೂಜೆ ಎಲ್ಲ ಮುಗಿಸ್ದೆ. ಈಗ ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.